ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ತುಂಬ ಜನ ಕಮೆಂಟ್ ಮಾಡಿ ಎನ್ಕರೇಜ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ, thank you so much. ತುಂಬ ಜನ ಹೇಗಿದ್ದೀರಾ ಈಗ ಅಂತ ಕಮೆಂಟ್ ಮಾಡಿ ತಿಳಿಸಿದ್ದೀರಾ. ನಾನು ಸುಮಾರಾಗಿ ಒಂದು 80% ಅಷ್ಟು ರಿಕವರ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವತ್ತಿನ ವ್ಲಾಗ್ನ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ನಾವು ಯೂಶ್ವಲಿ ನಮ್ಮ ಎಮೋಷನ್ಸ್ನ ಯಾವ ರೀತಿ control ಮಾಡ್ಕೋಬೇಕು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾಕೆ ಅಂದರೆ ಎಷ್ಟೋ ಸರಿ ನಾವು ದುಡ್ಕೋದುಂಟು, ಕೋಪನ ಖುಷಿನ ಯಾವ ರೀತಿ control ಮಾಡ್ಕೋಬೇಕು ಅಂತ ನಮಗೂ ಗೊತ್ತಿರಬೇಕು. ಯಾಕೆಂದರೆ ನಾವು ಲೈಫ್ನ ಲೀಡ್ ಮಾಡ್ಕೋಬೇಕು ಅಂದರೆ ಕಾಮಾಗಿ ಕಂಪೋಸ್ಡಾಗಿದ್ದಷ್ಟು ಲೈಫಲ್ಲಿ problems ಬರೋದು ಕಡಿಮೆನೇ. ಸೊ ಆದ್ದರಿಂದ ನಾನು ನನ್ನ ಲೈಫಲ್ಲಿ ಏನು ಪಾಠ ಕಲ್ತಿದ್ದೀನಿ, ಆಮೇಲೆ ಒಂದು ಸತಿ ಎರಡು ಸತಿ ನಾನು ಕೋಪ ಮಾಡಿಕೊಂಡಾಗ ಹೇಗೆ ನನಗೆ ನಾನೇ ರಿಗ್ರೆಟ್ ಆಯಿತು, ಆ ಕೋಪದಿಂದ ಎಷ್ಟು ಪಶ್ಚಾತ್ತಾಪ ಪಟ್ಟಿದ್ದೀನಿ ಅಂತ ಇವತ್ತಿನ ಬ್ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಮೋಷನ್ಸ್ ಬಂದು ತುಂಬ ಕೋಪ ಇರ್ಬೋದು, ತುಂಬ ಬೇಜಾರಿರ್ಬೋದು, ಎಕ್ಸೈಟ್ಮೆಂಟ್ ಇರ್ಬೋದು, ತುಂಬ ಖುಷಿಯಾಗಿರ್ಬೋದು, ಇಲ್ಲಾಂದರೆ ಲವ್ನ ಎಕ್ಸ್ಪ್ರೆಸ್ ಮಾಡೋದಿರ್ಬೋದು, ಇಲ್ಲಾಂದರೆ ಭಯ ಪಡೋದಿರ್ಬೋದು, ಟೆನ್ಷನ್ ಆಗೋದಿರ್ಬೋದು, ಇದೆಲ್ಲನೂ ಒಂಥರ ಎಮೋಷನ್ಸೇ. ಒಂಥರ ತುಂಬಾ ತನಗೆ ತಾನೇ ರಿಗ್ರೆಟ್ ಫೀಲ್ ಮಾಡ್ಕೊಳ್ಳೋದು, ಅಯ್ಯೋ ನಾನು ಈ ತಪ್ಪು ಮಾಡಿಬಿಟ್ನಲ್ಲ ಅಂತ. ಇವೆಲ್ಲ ಒಂದಲ್ಲ ಒಂದು ಎಮೋಷನ್ಸೇ, ನವರಸಗಳು ಅಂತ ಹೇಳ್ತಾರಲ್ಲ, ಒಂದಲ್ಲ ಒಂದು ಎಮೋಷನ್ಸ್ನೇ. ಯಾವುದು ಎಮೋಷನ್ಸ್ ಜಾಸ್ತಿ ಆದ್ರೂ ನಮಗೆ ಲೈಫಲ್ಲಿ ಅಫೆಕ್ಟ್ ಆಗೇ ಆಗುತ್ತೆ. ಸೊ ಏನೋ ಹೇಳ್ತಾರಲ್ವ, ಸುಖ ಬಂದಾಗ ಹಿಗ್ಬಾರ್ದು, ದುಃಖ ಬಂದಾಗ ಕುಗ್ಗಬಾರ್ದು ಅಂತ, ಕಷ್ಟ ಬಂದಾಗ ಕುಗ್ಗಬಾರ್ದು, ಗೆಲುವು ಬಂದಾಗ ಹಿಗ್ಬಾರ್ದು ಅಂತ. ಅದೇ ಥರ ಲೈಫಲ್ಲೂ ಅಷ್ಟೇ, ಎಲ್ಲ ಎಮೋಷನ್ಸ್ನು ಬ್ಯಾಲೆನ್ಸ್ ಮಾಡಿಕೊಂಡು ಮುಂದೆ ಹೋಗೋದೇ ಲೈಫು. ಅದನ್ನು control ಹೇಗೆ ಮಾಡ್ಕೋಬೇಕು ಅಂತ ತುಂಬಾ ಇಂಪಾರ್ಟೆಂಟು. ಏಕೆಂದರೆ ನಾವು ಕೋಪದಲ್ಲಿ ಮಾತಾಡ್ಬಿಡ್ತೀವಿ, ಕೋಪದಲ್ಲಿ ಮಾತಾಡಿದ್ದು ನಾವು ಹಿಂದೆ ತೊಗೊಳಕ್ಕಾಗಲ್ಲ. ಅದನ್ನ ಬಗ್ಗೆ ಇವತ್ತಿನ ಬ್ಲಾಗ್ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಈಗ ಒಬ್ಬರಿಗೆ ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ, ಹಸ್ಬೆಂಡ್ಗೆ ಅಷ್ಟಕ್ಕೇನೆ. ಹೇಗೆ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ದಿಢೀರಂತ ಒಂದು 3-4 ನಿಮಿಷಕ್ಕೆಲ್ಲ ಆಗೋಗುತ್ತೆ, ತೋರಿಸ್ತೀನಿ. ಯಾವಾಗನ ಟ್ರೈ ಮಾಡಿ, ಸ್ವಲ್ಪ ಕ್ವಾಂಟಿಟಿಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟು ಏನದು ಎಣ್ಣೆ ಹಾಕ್ಕೊಂಡೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಗ್ರೀನ್ ಚಿಲ್ಲೀಸು, ಸ್ವಲ್ಪ ಸ್ಪೈಸಿಯಾಗಿ ಸಕ್ಕದಾಗಿರಲಿ ಅಂತ ಸ್ವಲ್ಪ ಜಾಸ್ತಿನೇ ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು, ಜಸ್ಟ್ ಅದನ್ನು ಕುಟ್ಕೊಂಡು ಇಟ್ಕೊಂಡಿದ್ದೆ, ಇಲ್ಲಾಂದರೆ ರೆಡಿಮೇಡ್ ಇದ್ದರೆ ಅದನ್ನು ಹಾಕ್ಕೋಬೋದು, ಆಯಿತಾ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಶಿನ, ಸ್ವಲ್ಪ ಉಪ್ಪು ಹಾಕಿ ನೋಡಿ. ಇದೊಂದು ಬಿರಿಯಾನಿ ಮಸಾಲ ಇತ್ತು, ಅದನ್ನು ಹಾಕ್ಬಿಟ್ಟು ಫ್ರೈಡ್ ರೈಸ್ ಮಾಡ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತೋರಿಸ್ತೀನಿ ರೀ. ಈಗ ಒಂದು 3 ಮೊಟ್ಟೆ ಹೊಡೆದಾಕ್ತಾ ಇದ್ದೀನಿ, ಆಯ್ತಾ.
ಈಗ 3 ಮೊಟ್ಟೆ ಒಡೆದಾಕಿದ್ದೀನಿ. ಇದನ್ನು ಮತ್ತೆ ಒಂಥರ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂಥರ ಆಮ್ಲೆಟ್ ಥರ ಆದ್ರೇ ಒಳ್ಳೇದು, ಈ ರೀತಿ ಆದರೆ ಒಳ್ಳೇದು. ನೋಡಿ ಆಯಿತಾ. ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ 1-2 ನಿಮಿಷ ಹಂಗೆ ಫ್ರೈ ಮಾಡೋಕ್ಕೆ ಬಿಟ್ಬಿಡ್ಬೇಕು. ಈಗ ನೆಕ್ಸ್ಟ್ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಘಾಟು ನೋಡಿ, ಈ ರೀತಿ ಸ್ವಲ್ಪ ಹಸಿ ಹಸಿಯಾಗೇನೆ ಇರುವಾಗ್ಲೇ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮೇಲೆ ಗರಂ ಮಸಾಲನು ಬಿರಿಯಾನಿ ಮಸಾಲ ಹಾಕಬೇಕು. ಏನು ಸಕ್ಕತ್ತಾಗಿರುತ್ತೆ ಗೊತ್ತಾ, ಟೇಸ್ಟು ಸೂಪರಾಗಿರುತ್ತೆ ನೋಡಿ. ಹಾಂ, ಇದೇನು ಅಂಟ್ಕೊಂಡಿದೆಯಲ್ಲ ಇದೇ ಟೇಸ್ಟ್ ಜಾಸ್ತಿ. ಈಗ ರೈಸ್ ಹಾಕ್ತೀನಿ ನೋಡಿ. ಈಗ ರೈಸ್ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಷ್ಟೇ. ಹೈ ಫ್ಲೇಮಲ್ಲಿ ಟಾಸ್ ಮಾಡ್ತಾ ಇರಬೇಕು. ಈಗ ನೋಡಿ, ಕೆಳಗಡೆ ಗೊಜ್ಜೆಲ್ಲ ಇದೆ ಅಲ್ವಾ, ಮೇಲೆ ರೈಸ್ ಹಾಕಿದ್ದೀನಲ್ವಾ, ಇದ್ರ ಮೇಲೆ ಹಿಂಗೆ ಬಿರಿಯಾನಿ ಪೌಡ್ರು, ಗರಂ ಮಸಾಲ ಇದನ್ನೆಲ್ಲ ಹಾಕಬೇಕು. ಇದನ್ನು ಡಾಬಾ ಸ್ಟೈಲಲ್ಲಿ ಒಬ್ಬರು ಹೇಳ್ಕೊಟ್ಟಿದ್ದು. ಇದನ್ನು ಮಿಕ್ಸ್ ಮಾಡಬೇಕೀಗ. ನೋಡಿದ್ರಾ, ಸೂಪರ್ ಆಗಿರುವಂಥ ಫ್ರೈಡ್ ರೈಸ್ ರೆಡಿ ಆಗೋಗುತ್ತೆ. ಎಗ್ ಹಾಕಿರೋದ್ರಿಂದ ಪ್ರೋಟೀನು ಸಿಕ್ತು, ಕಾರ್ಬೋಹೈಡ್ರೇಟ್ಸು. ಇದಕ್ಕೆ ಬೇಕಾದ್ರೆ ಇನ್ನೂ ತರಕಾರಿ ಎಲ್ಲ ಹಾಕ್ಬೋದು. ಈ ರೀತಿ ಮೊಟ್ಟೆ ಕಾಣ್ತಾ ಇರಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಉಪ್ಪು ಎಲ್ಲ ಬೇಕಾದ್ರೆ ಅಡ್ಜಸ್ಟ್ ಮಾಡಿಕೊಂಡು, ಆಮೇಲೆ ರೈಸು ತಣ್ಣಗಾಗಿದೆ ಅಂದರೆ ಫ್ಲೇಮ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಬಿಸಿ ಬಿಸಿಯಾಗಿ ರೆಡಿಯಾಗೋಗಿರುತ್ತೆ. ಸೊ ನಂದು ರೈಸು ಮಿಕ್ಕಿತ್ತು, ಅದನ್ನೆಲ್ಲ ಹಾಕಿ ಈ ರೀತಿ ಫ್ರೈಡ್ ರೈಸ್ ಮಾಡಿದ್ದೀನಿ. ನೋಡಿ ಎಷ್ಟು ಸಕ್ಕ ಟೇಸ್ಟ್ ಮಾತ್ರ ಏನು ಚೆನ್ನಾಗಿದೆ ಗೊತ್ತಾ. ಒಂದು ಬಿರಿಯಾನಿ ಮಸಾಲ ತಂದಿಟ್ಕೊಂಡ್ಬಿಡ್ಬೇಕು ಅಷ್ಟೇ. ಗರಂ ಮಸಾಲ ಹಿಂಗಿದ್ರು ಮನೇಲೇ ಇರುತ್ತೆ. ಪಟ ಪಟ ಅಂತ ಒಂದು 5 ನಿಮಿಷದಲ್ಲಿ. ಸೊ 5 ನಿಮಿಷದಲ್ಲಿ ಮಾಡಿ ಮುಗಿಸ್ಬಿಟ್ಟೆ. ಈಗ ಸೂಪರಾಗಿದೆ, ಟ್ರೈ ಮಾಡಿ. ಕೆಲವು ಸತಿ ಒಬ್ಬೊಬ್ಬರಿಗೆ ಇಬ್ಬಿಬ್ರಿಗೆ ಇಬ್ಬರೂ ತಿನ್ಬೋದು, ಅದರಲ್ಲಿ ಆರಾಮಾಗಿ ಇಬ್ಬರು ತಿನ್ಬೋದು. ನನಗೇನೋ ನಾನು ಗಂಜಿ ಮಾಡ್ಕೊಂಡ್ಬಿಡ್ತೀನಿ, ಸ್ವಲ್ಪ ಹೊಟ್ಟೆಲಿ ಲೈಟಾಗಿರುತ್ತೆ, ಅವ್ರಿಗೆ ಮಾತ್ರ ಮಾಡಿದ್ದೀನಿ. ತುಂಬ ಟೇಸ್ಟ್ ತುಂಬ ಚೆನ್ನಾಗಿದೆ. ದಿಢೀರಂತ ಬೆಳಗ್ಗೆ ಟಿಫನ್ ಬಾಕ್ಸ್ಗೂ ಅಷ್ಟೇ, ಇಬ್ಬರು ಮಕ್ಕಳಿರ್ತಾರೆ ಅಂದರೆ ಇಷ್ಟೇ ಇಷ್ಟು ಅಂದಲ್ಲಿ ಇಬ್ರಿಗೂ ಆರಾಮಾಗಿ ಆಗೋಗುತ್ತೆ. ಜಸ್ಟ್ ಆನಿಯನ್ನು ಏನದು ಗ್ರೀನ್ ಚಿಲ್ಲೀಸು ಚಾಪ್ ಮಾಡ್ಕೋಬೇಕು ಅಷ್ಟೇ. ಓಕೆನಾ? Super recipe.
ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಸ್ಟೂಡೆಂಟ್ಸ್ ಎಲ್ಲ ಒಳ್ಳೆ ಪರ್ಸೆಂಟೇಜಲ್ಲಿ ಪಾಸ್ ಆಗಿದ್ದಾರಲ್ಲ, ಅದಕ್ಕೆಲ್ಲ ಕಾಂತಿ ಸ್ವೀಟ್ಸ್ ತಂದು ಕೊಟ್ಟಿದ್ದಾರೆ. ಮಿಕ್ಸ್ಚರು ಮತ್ತು ಸ್ಯಾಂಡ್ವಿಚ್ ಬರ್ಫಿ, ಇದೊಂಥರ ಬರ್ಫಿ, ಇದೊಂಥರ ಬರ್ಫಿ, ಇದೊಂದು ಮಿಕ್ಸ್ಚರು, ಇದು ಪರ್ಕು, ಇದೊಂದು ಊದ್ಪೇಡ.
ಸೊ ಇದು ಯಾವುದು ತಿಂತಾ ಇಲ್ಲ ನಾನು, ಸ್ವಲ್ಪ ಹೊಟ್ಟೆ ಎಲ್ಲ ಅಪ್ಸೆಟ್ ಆಗೋಗಿದೆಯಲ್ಲ, ಡಯಟ್ ಬೇರೆ ಮಾಡ್ತಿದ್ದೀನಲ್ಲ, ಅದಕ್ಕೆ ಇದು ಯಾವುದನ್ನು ತಿಂತಾ ಇಲ್ಲ. ಹಸ್ಬೆಂಡ್ಗೆ ಅಂತ ಎತ್ತಿಟ್ಟಿದ್ದೀನಿ. ಮಕ್ಕಳು ಅಷ್ಟೇ, ಅವ್ರ ಅತ್ತೆ ಮನೆಗೆ ಹೋಗಿದ್ದಾರೆ, ರಜಾ ಅಂತ ಎಲ್ಲ ಕಡೆ ಸುತ್ತುತ್ತಾ ಇದ್ದಾರೆ. ಸೊ ಬರೋರ್ಗು ಏನಾದರೂ ಇವತ್ತು ಬಂದರೆ ಮಕ್ಕಳು ಕೂಡ ತಿಂತಾರೆ ಅಂತ ಎತ್ತಿಟ್ಟಿದ್ದೀನಿ ಎಲ್ಲನೂ.
ಸೊ ನನ್ನ ಬೆಳಗ್ಗೆ ರೊಟೀನೆಲ್ಲ ನೋಡಿದ್ರಲ್ಲ, ಯಾವ ರೀತಿ ನಾನು ರೆಡಿಯಾಗಿದ್ದೆ, ಎಷ್ಟು ಏನೇನು ಫ್ರೈಡ್ ರೈಸ್ ಎಲ್ಲ ಮಾಡಿತ್ತು ಎಲ್ಲ ನೋಡಿದ್ದೀರ ಅಲ್ವಾ? ತುಂಬ ಚೆನ್ನಾಗಿತ್ತು, ಟ್ರೈ ಮಾಡಿ. ಇವತ್ತು ಬಂದು ನಾ ಹೇಳಿದ್ನಲ್ಲ ಹೇಗೆ ನನ್ನ ಎಮೋಷನ್ಸ್ನ control ಮಾಡ್ತೀನಿ ಹೇಳ್ಕೊಡ್ತೀನಿ ಅಂತ. ಫಸ್ಟು ನಮಗಿರೋ ಕೆಲಸಕ್ಕೆ, ನಮಗಿರೋ ಒತ್ತಡಕ್ಕೆ ಏನಾಗೋಗುತ್ತೆ ಅಂದರೆ, ಫಸ್ಟು ನಮಗೆ ಬರೋ ಎಮೋಷನ್ಸ್ ಅಂದ್ರೇ ಕೋಪ. ಈ ಕೋಪನ ನಾವು ಹೇಗೆ ತೋರಿಸ್ತೀವಿ ಹೇಳಿ? ಫಸ್ಟ್ ಆಫ್ ಆಲ್ ನಮಗೆ ನಾವೇ ಥಿಂಕ್ ಮಾಡ್ಕೋಬೇಕು. ನಮ್ಮ ಕೋಪನ ನಾವು ದೊಡ್ಡೋರ ಮೇಲೆ ತೋರಿಸ್ತೀವ? ಇಲ್ಲ. ನಮ್ಮ ಹಸ್ಬೆಂಡ್ ಮೇಲೆ ತೋರಿಸ್ತೀವಿ. ಮೆಜಾರಿಟಿ ಟೈಮಲ್ಲಿ ಕೆಲವು ಸತಿ ತೋರಿಸ್ತೀವಿ, ಇಲ್ಲ ಅಂತಲ್ಲ, ಬಟ್ ಅದು ಕೂಡ ಕಡಿಮೆ. ಬಟ್ ಮ್ಯಾಕ್ಸಿಮಮ್ ತೋರಿಸೋದು ನಮ್ಮ ಕೋಪನ ಮಕ್ಕಳ ಮೇಲೇ. ಪಾಪ ಬಡಪಾಯಿಗಳು ನಮ್ಮ ಕೋಪನೆಲ್ಲ ಟಾಲ್ರೇಟ್ ಮಾಡ್ಕೊಂಬಿಡ್ತಾರೆ. ಅದ್ರ ಎಷ್ಟು ಮಟ್ಟಿಗೆ ಸರಿ ಅಂತ ನಾವನ್ನೇ ಅನಲೈಸ್ ಮಾಡ್ಕೋಬೇಕಾಗತ್ತೆ. ಸೊ ಕೋಪ ಬಂದಾಗ ಏನು ಮಾಡಬೇಕು ಅಂದರೆ, 1 ನಿಮಿಷ 2 ನಿಮಿಷ ಪಾಸ್ ತೊಗೊಂಡು ಅವ್ರು ಏನು ಮಾಡಿದ್ದಾರೆ ಅಂತ ಅವ್ರ ಪ್ಲೇಸಲ್ಲಿ ನಿಂತ್ಕೊಂಡು ಯೋಚನೆ ಮಾಡಬೇಕು. ಅವರಿಂದ ಕೋಪ ಬಂದಿದೆಯಾ ಅಥವಾ ಹಸ್ಬೆಂಡಿಂದ ಕೋಪ ಬಂದಿದೆಯಾ, ಅವ್ರ ಪ್ಲೇಸಲ್ಲಿ ನಿಂತ್ಕೊಂಡು ನಾವು ಅನಲೈಸ್ ಮಾಡಬೇಕು. ಅವ್ರು ಏನಕ್ಕೆ ಆ ಥರ ನಡ್ಕೊಂಡ್ರು, ಏನಕ್ಕೆ ಆ ಥರ ಮಾತಾಡಿದ್ರು, ಈ ರೀತಿ ಆ ಥರ ಥಿಂಕ್ ಮಾಡಿದ್ರೆ ನಮಗೆ ಕೋಪದ ಲೆವೆಲ್ ಒಂದು ಪಾಸ್ ಅಂತ ತೊಗೊಂಡ್ರೆ ನಮಗೆ ಕೋಪ ಸ್ವಲ್ಪ ಕಡಿಮೆ ಆಗಿರುತ್ತೆ. ಅಥವಾ ಆ ಜಾಗದಿಂದನೇ ಬಿಟ್ಟು ಹೋಗೋದು. ಈಗ ಫಾರ್ ಎಕ್ಸಾಂಪಲ್ ಆ ಹಾಲಲ್ಲಿ ಅಂದ್ಕೊಳ್ಳಿ, ಅಲ್ಲಿ ತುಂಬ ಒಂಥರ ಕಸಿಬಿಸಿ ಏನೋ ಜಗಳ ಆಗ್ತಾ ಇರುತ್ತೆ, ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇರುತ್ತೆ, ಮಿಸ್ಕಮ್ಯುನಿಕೇಷನ್ ಆಗಿರುತ್ತೆ. ಹಾಲ್ ಬಿಟ್ಟು ಒಂದು ಸೆಕೆಂಡ್, ಒಂದು 2-3 ನಿಮಿಷ ರೂಮಿಗೆ ಬನ್ನಿ, ರಿಲ್ಯಾಕ್ಸ್ ಆಗಿ ಅಲ್ಲಿಗೆ ಹೋಗ್ಬಿಟ್ಟು ನೀರು ಕುಡೀರಿ, ಸ್ವಲ್ಪ ಕಾಮಾಗಿ ಥಿಂಕ್ ಮಾಡ್ಕೊಳ್ಳಿ. ಆಗ ನಿಮ್ಗೆ ಅನಿಸುತ್ತೆ, ಸ್ವಲ್ಪ ಥಿಂಕ್ ಮಾಡಿಕೊಂಡು ಅನಲೈಸ್ ಮಾಡಿಕೊಂಡ್ರೆ ನಿಮಗೆ ಅನಿಸುತ್ತೆ ಅಷ್ಟು ಕೋಪ ಮಾಡೋ ಇಂಟೆನ್ಸಿಟಿ ಆಫ್ ಕೋಪ ಕಡಿಮೆ ಆಗೋಗುತ್ತೆ. ಅದು ಬೇರೆ ಕೋಪ ಬಂದುಬಿಟ್ರೆ ಅಂತೆ ಯಾವ ಲೆವೆಲ್ಗೆ ಮಾತಾಡ್ತೀವಿ ಎಲ್ಲರೂ ಮನುಷ್ಯರು ಅಂದರೆ, ಅದೇನೋ ನಾಲ್ಗೆಗೆ ಎಲುಬಿಲ್ಲ ಅಂತ ಏನೇನೋ ಮಾತಾಡಬಾರ್ದು ಅಂತಾರಲ್ಲ, ಅದೇ ಥರ ನಾವು ಒಂದು ಸತಿ ಮಾತಾಡಿದ್ದು ಮತ್ತೆ ವಾಪಸ್ ತೊಗೊಳಕ್ಕಾಗಲ್ಲ ಫ್ರೆಂಡ್ಸ್. ನಾವು ಅದಕ್ಕೇ ಫಸ್ಟ್ ಆಫ್ ಆಲ್ ಕೋಪ ಮಾಡ್ಕೊಳ್ಳೋಕೆ ಮೊದಲೇ ತುಂಬಾ ಯೋಚನೆ ಮಾಡಿಬಿಟ್ಟು ನಾವು ಏನೇ ರಿಯಾಕ್ಟ್ ಮಾಡ್ಕೋಬೇಕು ಅಂದರೆ ಆ ರೀತಿ ರಿಯಾಕ್ಟ್ ಒಂದು ಸ್ವಲ್ಪ ಕಾಮಾಗಿ ರಿಯಾಕ್ಟ್ ಮಾಡ್ಕೋಬೇಕು. ನಾವೇನು ಮಾಡಿಬಿಡ್ತೀವಿ, ಕೋಪದಲ್ಲಿ ಏನೇನೋ ಬಾಯಿಗೆ ಬಂದಿದ್ದೆಲ್ಲ ಬೈದಾಕ್ಬಿಡ್ತೀವಿ, ಏನೇನೋ ಎಲ್ಲೆಲ್ಲಿದ್ದಿನದು ಹಿಂದಿಂದೆಲ್ಲ ತೆಗೆದು ಬೈದಾಕ್ಬಿಡ್ತೀವಿ. ನನಗೆ ನನ್ನ ಮಗಳೇನೆ ಆ್ಯಕ್ಚುಲಿ ಈ ಪಾಠ ಕಲಿಸ್ಕೊಟ್ಟಿದ್ದು. ಅವಳು ಏನಂತಾಳೆ ಅಂದರೆ, ಅಮ್ಮ ನೀನು ಇವತ್ತನ್ನು ಮಾಡಿದ ತಪ್ಪಿಗೆ ಬೈತೀಯಾ ಬೈಯಿ, ಹಿಂದೆದೆಲ್ಲ ತೆಗೆದು ಬೈದ್ಬೇಡ ಅಂತ ಅಂತಿರ್ತಾಳೆ. ನನಗೆ ಯೂಶ್ವಲಿ ಒಬ್ಬರು ದೊಡ್ಡವರು ಒಬ್ಬರು ಚಿಕ್ಕವ್ರು ಇದ್ದರೆ ಏನು ಮಾಡ್ತೀವಿ ನಾವು, ಯೂಶ್ವಲಿ ದೊಡ್ಡವ್ರಿಗೆ ಬೈತೀವಿ. ಯಾಕೆಂದರೆ ಚಿಕ್ಕವಳು ಏನೂ ಗೊತ್ತಾಗಲ್ಲ ಅಂತ, ಚಿಕ್ಕವಳು ದೊಡ್ಡವಳು ಇಷ್ಟ ಇಲ್ಲ ಅಂತ ಅಲ್ಲ, ನೋಡಿದ್ರೆ ಅವು ಇಬ್ಬರು ನಮಗೆ ಈಕ್ವಲೇನೆ. ಬಟ್ ದೊಡ್ಡವಳ ಥರ ಅಂತಿರ್ತಾಳೆ, ನೀನು ಬೈಯೋದು ನನಗೆ ಕರೆಕ್ಟೇ, ನನಗೇನು ಬೇಜಾರಾಗಲ್ಲ, ಬಟ್ ಹಿಂದಿಂದೆಲ್ಲ ತೆಗೆದು ಮನಸ್ಸಲ್ಲಿಟ್ಕೊಂಡು ಎಲ್ಲ ಬೈಬೇಡ, ನಾನು ಮಾಡಿರೋ ತಪ್ಪಿಗೆ ಬೈಯಿ. ಆಮೇಲೆ ಎಷ್ಟೊಂದು ಸತಿ ಅವಳದು ಮಿಸ್ಟೇಕ್ ಇರುತ್ತೆ, ಒಂದು 2 ನಿಮಿಷ ಕಾಮಾಗಿ ಯೋಚನೆ ಮಾಡಿಕೊಂಡು ಆಮೇಲೆ ನನಗೆ ಬೈಯಿ ಅಂತಾಳೆ. ಸೊ ಇದೊಂದು 2 ಇಯರ್ಸ್ ಆಯಿತು ಈ ಇನ್ಸಿಡೆಂಟು. ಅವಳು ಬಂದು 5th standard ಇದ್ದಾಗಲೇ ನನಗೆ ಹೇಳಿದ್ದಿದ್ದು.
ಅವತ್ತಿಂದನೂ ಅಷ್ಟೇ, ನಾವು ಚಿಕ್ಕವರಿಂದನೂ ಎಷ್ಟು ಕಲಿತೀವಿ ನೋಡಿ. ನನಗೆ ಅವತ್ತೇ ಅನಿಸ್ತು, ಹೌದಲ್ವ, ಒಂದು 10 ನಿಮಿಷ ನಾವು ಯೋಚನೆ ಮಾಡಿದ್ರೆ ಏನಾಗಿದೆ. ನಾನು ಈಗಲೂ ಅಷ್ಟೇ, ಏನಾದರೂ ತುಂಬ ಹರಡ್ಬಿಟ್ಟಿದ್ದಾರೆ, ಏನಾದರೂ ಗಾಜಿನ ಐಟಮ್ ಹೊಡೆದಾಕ್ಬಿಟ್ಟಿದ್ದಾರೆ, ಇಲ್ಲಾಂದರೆ ಹಸ್ಬೆಂಡೇ ಏನೋ ಅಂದ್ಬಿಟ್ರು, ಏನೋ ಯೂಶ್ವಲಿ ಅನ್ನಲ್ಲ ಅವರು, ಏನೋ ಒಂದು ಆಯಿತು, ಎಕ್ಸಾಂಪಲ್ ಹೇಳ್ತಾ ಇರೋದು, ಅಥವಾ ಯಾರ್ದೋ ಏನೋ ಜಗಳ ಆಯಿತು, ಒಂದು ಸ್ವಲ್ಪ ಪಾಸ್ ತೊಗೊಂಬಿಟ್ರೆ ಅನಲೈಸ್ ಮಾಡ್ಬೇಕು ಅದನ್ನು, ಏನಕ್ಕೆ ಹಂಗೆ ಆಗ್ತಾಯಿದೆ ಅಂತ ಒಂದು ಸ್ವಲ್ಪ ಹೊತ್ತು ತಾಳ್ಮೆ, ಪೇಷನ್ಸ್ ಇದ್ಬಿಟ್ರೆ ಅಂತೂ ಎಷ್ಟು ಲೈಫು ಆರಾಮಾಗುತ್ತೆ ಅಂದರೆ, ಆ ಪೇಷನ್ಸ್ ತೊಗೊಂಡು ಆ ಜಾಗದಿಂದ ಸ್ವಲ್ಪ ಹೋಗೋದು, ಒಂದೆರಡು ಸೆಕೆಂಡ್ ಅವ್ರಿಗೆ ಹೇಳಿ ಮಾತಾಡೋಣ ಮಾತಾಡೋಣ ಒಂದೆರಡು ನಿಮಿಷ ಕೂತ್ಕೊಳ್ಳಿ ಅಂತ, ಅವರು ಕಾಮ್ ಡೌನ್ ಆಗ್ತಾರೆ. ಒಟ್ಟಿನಲ್ಲಿ ಏನು ಅದೇನು ಪ್ರಾಬ್ಲಮ್ ಆಗಿದೆ ಅದಕ್ಕೆ ಸೊಲ್ಯೂಷನ್ ಹುಡುಕಬೇಕು. ಅದನ್ನು ಮಾಡಲ್ಲ ನಾವು, ಜೋರಾಗಿ ಕಿರ್ಚ್ತಾ ಇರ್ತೀವಿ. ಈಗ ಬುದ್ಧಂದು ಒಂದು ಮಾತು ನೆನಪಾಗುತ್ತೆ. ಒಬ್ಬ ಬಂದು ಬುದ್ಧನಿಗೆ ಬಾಯಿಗೆ ಬಂದಂಗೆ ಬೈತಾ ಇರ್ತಾನಂತೆ. ಆ ಬುದ್ಧ ಮಾತ್ರ ಸೈಲೆಂಟಾಗಿ ಕೂತಿರ್ತಾನಂತೆ, ಅವನೇನು ರೆಸ್ಪಾಂಡೇ ಮಾಡಲ್ವಂತೆ. ಅವನು ಹೋಗಿ ಬೈದು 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 ಅವನಿಗೆ ಸಾಕಾಗಿ ಹೊಟ್ಟೋಗ್ಬಿಟ್ನಂತೆ. ಆಮೇಲೆ ಬುದ್ಧ ಅವ್ರ ಶಿಷ್ಯ ಕೇಳಿದ್ನಂತೆ, ಏನಕ್ಕೆ ನೀವು ರೆಸ್ಪಾಂಡೇ ಮಾಡಲಿಲ್ವಲ್ಲ, ಅವನು ಅಷ್ಟೊಂದು ಬೈತಾ ಇದ್ದರೆ ನಿಮ್ಗೆ ಕೋಪ ಬರಲಿಲ್ವಾ ಅಂತ ಕೇಳ್ತಾನಂತೆ. ಆಗ ಬುದ್ಧ ಹೇಳ್ತಾನಂತೆ, ನಿನಗೆ ಯಾರಾನ ಗಿಫ್ಟ್ ತೊಗೊಂಬಂದಿರ್ತಾರೆ, ಆ ಗಿಫ್ಟ್ ನಿನ್ಗೆ ಇಷ್ಟ ಆಗಲಿಲ್ಲ ಅಂದರೆ ಆ ಗಿಫ್ಟ್ ಯಾರಿಗೆ ಸೇರುತ್ತೆ, ಆ ವಸ್ತು ಯಾರಿಗೆ ಸೇರುತ್ತೆ ಅಂತ ಕೇಳ್ತಾನಂತೆ. ಅದಕ್ಕೆ ಶಿಷ್ಯ ಹೇಳ್ತಾನಂತೆ, ಯಾರು ತಂದಿರ್ತಾರೋ ಅವ್ರಿಗೆ ಸೇರುತ್ತೆ ಅಂತಾರೆ ಅಂತ ಹೇಳ್ತಾನಂತೆ. ಆಗ ಬುದ್ಧ ಹೇಳ್ತಾನಂತೆ, ನಾನು ಅವ್ನು ಏನು ಬೈದ್ರೂ ನನಗೆ ಅದು ನಾನು ರಿಸೀವೇ ಮಾಡ್ಕೊಂಡಿಲ್ಲ, ನನಗೆ ನಾನು ಕನ್ಸಿಡರ್ ಅದು ನನಗೆ ಅಂತ ನಾನು ಅಂದ್ಕೊಳ್ಳೇ ಇಲ್ಲ, ನಾನು ಸ್ವೀಕರಿಸಲೇ ಇಲ್ಲ. ಸ್ವೀಕರಿಸಲಿಲ್ಲ ಅಂದರೆ ಅದು ಯಾರಿಗೋಗುತ್ತೆ? ಅವ್ರಿಗೆ ಹೋಗುತ್ತೆ. ಸೊ ಯಾರೇ ಆಪೋಸಿಟ್ ಪರ್ಸನ್ ಕೋಪದಲ್ಲಿದ್ದರೂ ಕೂಡ, ಕಿರ್ಚಾಡ್ತಿದ್ರು ಕೂಡ, ನೀವು ಕಂಪೋಸ್ಡ್ ಆಗಿರಿ, ನಿಮ್ಮ ಲೈಫ್ ನಿಮ್ಮದು, ನೀವು ಕಂಟ್ರೋಲ್ ಆಗಿದ್ದರೆ ಅವ್ರು ಎಷ್ಟೊತ್ತು ಕಿರ್ಚ್ಕೊಳಕ್ಕೆ ಸಾಧ್ಯ, ಎಷ್ಟೊತ್ತು ಬೈಕೊಳಕ್ಕೆ ಸಾಧ್ಯ. ನೀವು ಆದಷ್ಟು ಕೋಪ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಇಬ್ಬರೂ ಕೋಪ ಮಾಡ್ಕೊಂಬಿಟ್ರೆ ಮನೇಲಿರೋ ಪರಿಸ್ಥಿತಿ, ಮಕ್ಕಳ ಪರಿಸ್ಥಿತಿ, ಎಸ್ಪೆಷಲಿ ಮಕ್ಕಳ ಮುಂದೆ ಅಂತೂ ಯಾವುದೇ ವಿಷಯಕ್ಕೂ ಕೋಪ ಮಾಡ್ಕೋಬಾರ್ದು, ಅವ್ರಿಗೆ ಯಾವುದೇ ಲೂಪ್ ಹೋಲ್ಸ್ ತೋರಿಸ್ಬಾರ್ದು. ಓ ಅಪ್ಪ ಅಮ್ಮ ರಿಲೇಷನ್ಶಿಪ್ಪೇ ಹೀಗೆ, ನಮ್ಮ ಮನೇಲಿ ನೆಮ್ಮದಿನೇ ಇರಲ್ಲ ಅಂತ ಅವ್ರಿಗೋಗಿ ಮಾತಾಡ್ತಾ ಇರ್ತಾರೆ. ಸೊ ನಾವು ಆದಷ್ಟು ನಮ್ಮ ಪೇರೆಂಟ್ಸಿಂದ ನಾವು ಕಲ್ತಿರೋದು ಅಷ್ಟೇ, ನಮಗೊಂದು ಡಿಗ್ರಿ ಬರೋವರೆಗೂ ನಮ್ಮ ಮನೇಲಿ ಏನು ಪ್ರಾಬ್ಲಮ್ಸ್ ಆಗ್ತಾಯಿದೆ, ಅವ್ರ ಹಸ್ಬೆಂಡ್ ವೈಫ್ ಅಂದರೆ ಏನಾದರೂ ಒಂದು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗು ಕಾನ್ಫ್ಲಿಕ್ಟ್ಸು ಬರ್ತಾನೆ ಇರುತ್ತೆ. ನಾವು ಡಿಗ್ರಿಗೆ ಬರೋವರೆಗೂ ನಮ್ಮ ಮುಂದೆ ನಮ್ಮ ಅಪ್ಪ ಅಮ್ಮ ತೋರಿಸಿರ್ಲಿಲ್ಲ, ಒಂದು ವಾಕಿಂಗ್ ಹೋಗೋರು, ಅಲ್ಲಿ ಮಾತಾಡಿಕೊಂಡು ಬರೋರು. ಸೊ ಅದೇ ಥರ ನಮ್ಮ ಕೋಪನೇ ಎಷ್ಟೇ ಇದ್ದರೂ ಕೂಡ, ಆಪೋಸಿಟ್ ಪರ್ಸನ್ನು ಎಷ್ಟೇ ಕಿರಿಚ್ತಾ ಇದ್ದರೂ ಕೂಡ ನಾವು ಅದಕ್ಕೆ ಕರೆಕ್ಟಾಗಿ ಕಾಮಾಗಿ ರೆಸ್ಪಾನ್ಸ್ ಮಾಡೋದನ್ನು ಈಗಲಿಂದನೇ ಅಭ್ಯಾಸ ಮಾಡ್ಕೋಬೇಕು. ಯಾವುದೇ ಒಂದು ನಾವು ಸ್ಟಾರ್ಟ್ ಮಾಡ್ಕೋತೀವಿ ಅಂದರೆ ಹಂತ ಹಂತವಾಗಿ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ನಿಧಾನಕ್ಕೆ ಅಳವಡಿಸ್ಕೊತ ಹೋದರೆ ನಮಗೆ BP ಬರೋದು ತಪ್ಪುತ್ತೆ, ಶುಗರ್ ಬರೋದು ತಪ್ಪುತ್ತೆ, ಏನೋ ಒಂದು ಟೆನ್ಷನ್ನು, ತಲೆನೋವು, ಮೈಗ್ರೇನು ಇವೆಲ್ಲ ಬರೋದೂ ತಪ್ಪುತ್ತೆ. ಕೋಪದಲ್ಲಿ ಏನು ಮಾಡಿಬಿಡ್ತೀವಿ, ಏನೇನೋ ಮಾತಾಡ್ಬಿಟ್ಟು ಆಮೇಲೆ ಗಿಲ್ಟಿ ಫೀಲ್ ಮಾಡ್ಕೊಳ್ಳೋದು, ರಿಗ್ರೆಟ್ ಫೀಲ್ ಮಾಡ್ಕೊಳ್ಳೋದು. ನನಗೆ ಅದೇ ಅನಿಸ್ತಾಯಿತ್ತು, ಪಾಪ ನನ್ನ ಮಗಳಿಗೆ ಅಷ್ಟೊಂದು ಬೈದ್ಬಿಟ್ನಲ್ಲ ಅಂತ. ಯಾರಿಗನ್ಸಲ್ಲ ಹೇಳಿ, ನಿಮ್ಮ ಮಕ್ಳಿಗೆ ನೀವೇ ಬೈತೀರಾ, ಅಯ್ಯೋ ಹಿಂಗೆ ಮಾಡಿದೆ ಹಂಗೆ ಮಾಡಿದೆ, ಏನೇನೋ ಅಂದ್ಬಿಟ್ಟಿರ್ತೀವಿ. ಆಮೇಲೆ ಮಲ್ಕೊಳ್ಳೋಬೇಕಾದ್ರೆ ಅವ್ರ ಮುದ್ದು ಮುದ್ದು ಮುಖ ನೋಡ್ಬೇಕಾದ್ರೆ ನಮಗೆ ಅನ್ಸುತ್ತಲ್ವ, ಅಯ್ಯೋ ಇಷ್ಟು ಮುದ್ದು ಮಗುಗೆ ನಾವು ಬೈದ್ಬಿಟ್ವಾ ಅಂತ. ಸೊ ಅದಕ್ಕೆ ಅದು ಅನ್ನೋದೇ ಬೇಡ ಅಲ್ವಾ, ಮಕ್ಕಳೇನು ನಿಧಾನಕ್ಕೆ ಕೂರಿಸ್ಕೊಂಡು ಹೇಳ್ಕೊಂಡ್ರು ಹಂಗಲ್ಲ ಹಿಂಗೆ ಅಂತ ಹೇಳಿದ್ರು ಕೇಳ್ತಾರೆ. ಯಾರು ಆಪೋಸಿಟ್ ಪರ್ಸನ್ನ ಕೇಳಲಿಲ್ವಾ, ಬಿಟ್ಟಾಕಿ ಅವ್ರನ್ನ. ಅವ್ರಿಗೋಸ್ಕರ ನೀವು ಯಾಕೆ ಇನ್ಫ್ಲೂಯೆನ್ಸ್ ಆಗ್ತಾಯಿದ್ದೀರಾ? ನೀವು ಕಂಪೋಸ್ಡ್ ಆಗಿರಿ. ನಿಮ್ಮ ಲೈಫು ನಿಮ್ಮ TV remote ನಿಮ್ಮ ಕೈಲಿ ಇರಬೇಕು ಅಂತ ಹೇಳ್ತಾರಲ್ಲ, ನಿಮ್ಮ ಲೈಫ್ದು ರಿಮೋಟ್ ನಿಮ್ಮ ಕೈಲಿರಬೇಕು. ಆಪೋಸಿಟ್ ಪರ್ಸನ್ ಯಾವ ಸ್ವಿಚ್ ಅಮುಕಿದ್ರೆ ನೀವು ಆ ಥರ ಕುಣಿಬಾರ್ದು. ನೀವು ಕಂಪೋಸ್ಡ್ ಆಗಿದ್ದರೆ ಆಪೋಸಿಟ್ ಪರ್ಸನ್ನೇ ಓ ಇವ್ಳನ್ನ ಚೇಂಜ್ ಮಾಡೋಕ್ಕಾಗಲ್ಲ, ಇವ್ರನ್ನ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಅವರೇ ಕಾಮಾಗಿ ಹೊಟ್ಟೋಗ್ಬಿಡ್ಬೇಕು. ಸೊ ಏನೇ ಇದ್ದರೂ ಕೋಪ ಮಾತ್ರ ಮಾಡ್ಕೊಳ್ಳೋಕೆ ಹೋಗಬೇಡಿ. ಏನೇ ಇದ್ದರೂ ಕುತ್ಕೊಂಡು ಬಗೆಹರಿಸ್ಕೋಬೇಕು. ಒನ್ಸ್ ಇನ್ ಎ ವೈಲ್, ವರ್ಷಕ್ಕೊಂದ್ಸತಿನೋ 2 ವರ್ಷಕ್ಕೊಂದ್ಸತಿನೋ, ಅಯ್ಯೋ ಎಷ್ಟೋ ಜನ ಕೋಪನೇ ಮಾಡ್ಕೊಳ್ಳಲ್ಲ. ಎಷ್ಟೋ ವ್ಯಕ್ತಿಗಳನ್ನ ನಾನು ನೋಡಿದ್ದೀನಿ. ಅಂಥವ್ರನ್ನ ಒಂದು ಉದಾಹರಣೆಯಾಗಿ ಇನ್ಸ್ಪಿರೇಷನ್ ಆಗಿ ತೊಗೋಬೇಕು, ಕಾಮಾಗಿರೋಕ್ಕೆ ಟ್ರೈ ಮಾಡ್ಕೋಬೇಕು. ಸೊ ಮನೇಲಿ ಸ್ವಲ್ಪ ದಿನಸಿ ಸಾಮಾನೆಲ್ಲ ಖಾಲಿಯಾಗಿತ್ತು, ಅದಕ್ಕೆ ರಿಲಯನ್ಸ್ಗೆ ಹೋಗಿದ್ವಿ. ಅದರದ್ದು ಶಾಪಿಂಗ್ ಕ್ಲಿಪ್ಪಿಂಗ್ಸ್ನ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಮೋಟಿವೇಶ್ನಲ್ ವೀಡಿಯೋಸ್ ನಿಮಗೆ ತುಂಬ ಇಷ್ಟ ಆಗುತ್ತೆ. ಮೋಟಿವೇಶ್ನಲ್ ವೀಡಿಯೋಸ್ ಎಲ್ಲ ಫ್ರೆಂಡ್ಸ್ ಇದೆಲ್ಲ ನಿಮಗೆ ಮೋಟಿವೇಶನ್ ಹೌದು 100% ಕರೆಕ್ಟ್. ಬಟ್ ನಾನಿದು 100% ನನ್ನ ಲೈಫಲ್ಲಿ ಅಳವಡಿಸ್ಕೊಂಡಿರೋಂಥ ಎಲ್ಲ ಪಾಠಗಳನ್ನ ನಿಮ್ಮ ಜೊತೆ ಒಂದು ಸಿಸ್ಟರ್ ಥರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನಕ್ಕೆ ಯೂಸ್ ಆಗ್ತಾಯಿದೆ, ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ಅದರಿಂದ. ಆಮೇಲೆ ಏನು ಗೊತ್ತಾ, ನೀವು ಯಾವಾಗಲೂ ಎಂಥ ಮನುಷ್ಯರ ಜೊತೆ ಇರಬೇಕು ಅಂದರೆ ಯಾರು ರಿಲ್ಯಾಕ್ಸ್ ಆಗಿರ್ತಾರೆ, ನಿಮ್ಮ ಸುತ್ತು ಬರೀ ಜಗಳ ಆಡೋರೇ ಇರ್ತಾರ. ಈಗ ಯೂಟ್ಯೂಬ್ ಇದೆ, ಸೋಷಲ್ ಮೀಡಿಯಾ ಇದೆ, ಅಂಥದ್ದು ಸ್ವಲ್ಪ ಕಾಮಾಗಿರೋ ಪರ್ಸ್ನಾಲಿಟೀಸ್ನ ನೋಡುವಂಥದ್ದು, ನೋಡಿ ಕಲಿಯುವಂಥದ್ದು ಜಾಸ್ತಿ. ಈಗ ಮೊನ್ನೆ ಒಂದು ಆರ್ಟಿಕಲ್ ಓದ್ತಾ ಇದ್ದೆ, ನಾವು ಒಬ್ಬರು ಆಕಳಿಸ್ತಾ ಇದ್ದರೆ ಅದನ್ನು ನೋಡಿ ನಾವು ಆಕಳಿಸ್ತಿರ್ತೀವಿ, ಕರೆಕ್ಟಾ? ಅಂದರೆ ನಮ್ಮ ಬ್ರೈನ್ ಹೇಗೆ ಅಂದರೆ ಒಬ್ಬರನ್ನ ನೋಡಿ ಇಮಿಟೇಟ್ ಮಾಡೋದು ಜಾಸ್ತಿ. ಅದರ ಅರ್ಥ ಈಗ ನಾವು ಆಪೋಸಿಟ್ ಪರ್ಸನ್ನ ಬರೀ ಜಗಳ ಆಡೋದು, ಬರೀ ಕಿರುಚ್ತಾ ಇರೋ ಪರ್ಸನ್ನ ನೋಡ್ತಾ ಇದ್ದರೆ ನಾವು ಅದೇ ಥರ ಗೊತ್ತಿಲ್ದಂಗೆ ನಮ್ಮ ಮೈಂಡ್ ಅದೇ ಥರ ಟ್ಯೂನ್ ಆಗಿಬಿಡುತ್ತೆ. ಸೊ ಆದಷ್ಟು ಕಾಮಾಗಿ ಕಂಪೋಸ್ಡ್ ಆಗಿರೋ ಪರ್ಸ್ನಾಲಿಟಿಗಳನ್ನ ಫಾಲೋ ಮಾಡ್ತಾಯಿರಿ, ರಿಲ್ಯಾಕ್ಸ್ ಆಗಿರಿ, ನಿಮ್ಮ ಸುತ್ತಲೂ ಒಳ್ಳೆ ಪಾಸಿಟಿವ್ ವೈಬ್ ಇರೋ ಥರ ನೋಡ್ಕೊಳ್ಳಿ. ಕೋಪ ಅನ್ನೋದು ಆಟೋಮೆಟಿಕ್ಕಾಗಿ ಕಡಿಮೆ ಆಗೋಗುತ್ತೆ. ನನಗೆ ಕೋಪ ತುಂಬ ಇತ್ತು ಅಂತ ಏನಿಲ್ಲ, ತುಂಬಾ ಪೇಷನ್ಸ್ ಜಾಸ್ತಿ ನನಗೆ, ಎಲ್ಲರೂ ಹೇಳ್ತಿರ್ತಾರೆ ತುಂಬ ಪೇಷನ್ಸ್ ಜಾಸ್ತಿ. ಬಟ್ ಮನುಷ್ಯರು ಅಂದಮೇಲೆ ಆಗಾಗ ಕೋಪ ಬರ್ತಾನೆ ಇರುತ್ತೆ. ಅದು ಮೆಜಾರಿಟಿ ಮಕ್ಕಳ ವಿಷಯಕ್ಕೆ ಬರ್ತಾಯಿತ್ತು. ನಾನು ಎಲ್ಲ ಹಾಳು ಮಾಡ್ತಾರೆ ಅದು ಇದು ಅಂತ ಅಷ್ಟೇ. ಒನ್ಸ್ ಮಗಳು ಅದನ್ನು ಹೇಳಿದ್ಮೇಲಂತೂ ನನಗೆ ಕೋಪನೇ ಬರಲ್ಲ. ಏನೇ ಹೇಳಿದ್ರು ಕೋಪ ಬರುತ್ತೆ, ಬಟ್ ಹೆಂಗೆ control ಮಾಡಿಬಿಡ್ತೀನಿ ಅಂದರೆ ಸುಮ್ಮನೆ ಒಂದು ಸೈಲೆಂಟ್ ಆಗಿಬಿಡ್ತೀನಿ, ತುಂಬಾ ಸೈಲೆಂಟ್ ಆಗಿಬಿಡ್ತೀನಿ. ಒಂದು 10 ನಿಮಿಷ ಅಂತಲ್ಲ, ಒಂದು ಕಾಲು ಗಂಟೆ ಸೈಲೆಂಟ್ ಆಗಿಬಿಡ್ತೀನಿ. ನಂದೇನಿದೆ ನನ್ನ ಕೆಲಸ ನೋಡಿಕೊಂಡು ಆಮೇಲೆ ಕೂರಿಸ್ಕೊಂಡು ಹೇಳ್ತೀನಿ, ನಾನು ಇಷ್ಟು ಕಷ್ಟಪಟ್ಟೆಲ್ಲ ಕ್ಲೀನ್ ಮಾಡಿರ್ತೀನಿ, ಮಣ್ಣೆಲ್ಲ ಮಾಡಿರ್ತೀರ, ಇದು ಮಾಡಿದ್ದು ನೀವು ಸರಿನಾ ಅಂತ ಅವ್ರಿಗೆ ಪಾಪ ಅನಿಸುತ್ತೆ. ಆಮೇಲೆ ಅವರೇ ಹೋಗಿ ಕ್ಲೀನ್ ಮಾಡಿಬಿಡ್ತಾರೆ. ಅವಳು ಹೋಗ್ಬಿಟ್ಟು ಚಿಕ್ಕೋಳ್ಗೆ ಗೈಡ್ ಮಾಡ್ತಾಳೆ, ಅಯ್ಯೋ ನಾವು ಮಾಡಿದ್ದು ತಪ್ಪಾಯಿತು ಅಂತ. ಒಂದು ಅವ್ರಿಗೆ ಲೈಫ್ ಲೆಸನ್ಸ್ ಹೇಳ್ತಾ ಇದ್ದೀವಿ, ಇನ್ನೊಂದು ನಮ್ಮದು ಟೆಂಪರೆಲ್ಲ ನಾವು ಮೇಂಟೈನ್ ಮಾಡ್ಕೋತಾ ಇದ್ದೀವಿ, ನಾವು ಟೆನ್ಷನ್ ಮಾಡ್ಕೊಳ್ದೆ. ಇನ್ನೊಂದು ಇಂಪಾರ್ಟೆಂಟ್, ನಮ್ಮಿಬ್ಬರ ರಿಲೇಷನ್ಶಿಪ್ ಎಷ್ಟು ಚೆನ್ನಾಗಿರುತ್ತೆ ಹೇಳಿ. ಹಸ್ಬೆಂಡ್ ಹತ್ರನೂ ಅಷ್ಟೇ, ಎಲ್ಲ ನಮ್ಮ ಅತ್ತೆ ಹತ್ರ ಅಷ್ಟೇ, ರಿಲೇಟಿವ್ಸ್ ಹತ್ರನೂ ಅಷ್ಟೇ.
ನೀವು ಏನೇ ಕೋಪದಿಂದ ಹೇಳಿದ್ರು ಅವರಿಂದನೂ ಕೋಪದಿಂದನೇ ರೆಸ್ಪಾನ್ಸ್ ಬರುತ್ತೆ. ನಮಗಂತೂ ನನ್ನ ಅದೃಷ್ಟನೋ ಯಾರು ಅಂತ ಕೆಟ್ಟ ಪರ್ಸನ್ ನಮ್ಮ ಫ್ಯಾಮಿಲಿಲಿ ಇಲ್ಲ, ಏನೋ ಕೆಟ್ಟ ಬುದ್ಧಿ ಇರುವಂಥ ಫ್ಯಾಮಿಲಿ ಪರ್ಸನ್ಸ್ ಯಾರೂ ಇಲ್ಲ. ಯಾರ ಜೊತೆ ಆದರೂ ಕುತ್ಕೊಂಡು ಮಾತುಕತೆ ಏನಾದರೂ ಮಾಡಿದ್ರೆ ಅಂತೂ ಅರ್ಥ ಮಾಡ್ಕೊಳ್ಳೋ ಜನಗಳೇ ಜಾಸ್ತಿ. ಇಲ್ಲ ನಾನು ಕೋಪ ಮಾಡಿಕೊಂಡ್ರೆ ಅವ್ರಿಗೂ ಕೋಪ ಆಬ್ವಿಯಸ್ಲಿ ಬಂದೇ ಬರುತ್ತೆ, ಸುಮ್ಮನೆ ಕೂತ್ಕೊಳ್ಳೋಕೆ ಅವ್ರಿಗೇನಿದೆ. ಅದಕ್ಕೆ ನಾನು ಏನೇ ವಿಷಯಗಳು ಹೇಳಬೇಕು ಅಂದರೆ ಕಾಮ ಕಂಪೋಸ್ಟಾಗಿ ಹೇಳಬೇಕು. ಈವನ್ ನಮ್ಮ ಹಸ್ಬೆಂಡು ಅಷ್ಟೇ, ವೀಡಿಯೋಗಳಲ್ಲಿ ನೋಡಿರ್ತೀರ, ಎಷ್ಟು ಕಾಮು ಅಂದರೆ ಅವ್ರಿಗೂ ನನಗಿಂತ ಜಾಸ್ತಿ ಪೇಷನ್ಸ್ ಅವ್ರಿಗೇನೆ. ಏನೇ ಹೇಳಬೇಕು ಅಂದರೂ ಪೇಷನ್ಸಿಂದ ಹೇಳ್ತಾರೆ. ಆಯಿತಾ, ಇದೊಂದು ಎಮೋಷನ್ನ ಕೋಪ ಹೆಂಗೆ control ಮಾಡ್ಕೊಳ್ಳೋದು ಅಂತ ಗೊತ್ತಾಯ್ತಲ್ಲ. ಸಿಂಪಲ್ಲು, ನಿಮ್ಗೇನು ಟೆಕ್ನಿಕ್ಕು ನಿಮ್ಗೆ ವರ್ಕ್ ಆಗುತ್ತೋ ಅದನ್ನು ಯೂಸ್ ಮಾಡಿ. ಕೋಪ ಮಾಡ್ಕೊಳ್ಳೋದು ಈಗ ಸಣ್ಣ ಡೈಲಿ ಅಪ್ಪ, ಡೈಲಿ ಸಣ್ಣ ಪುಟ್ಟದಕ್ಕೂ ನಮಗೆ ಹೆಂಗಸರಿಗೆ ಕೋಪ ಬರ್ತಾ ಇರುತ್ತೆ. ಯಾಕೆಂದರೆ ಟೆನ್ಷನ್ ಆ ಥರ ಇರುತ್ತೆ, ನಮ್ಮದು ತಪ್ಪು ಅಂತ ಇಲ್ಲ. ಅಡುಗೆ ಮನೇಲಿ ಎಷ್ಟು ಹೇಳಿ ಒಂದಾದ್ಮೇಲೆ ಒಂದು ಕೆಲಸ, ಮನೇಲಿ ಒಂದಾದ್ಮೇಲೆ ಒಂದು ಕೆಲಸ, ಮನೆಯವರೆಲ್ಲ ರೇಗಾಡ್ತಿರ್ತಾರೆ, ಕಾಫಿ ಕೊಡು ಅಂತಿರ್ತಾರೆ, ತಿಂಡಿ ಕೊಡು ಅಂತಿರ್ತಾರೆ, ನಾವು ಊಟಕ್ಕೆ ಕರೆದ್ರೆ ಅವ್ರು ಬರಲ್ಲ. ಇದೆಲ್ಲದಕ್ಕೂ ನಮಗೇನು ಫಸ್ಟು ಆಯುಧನೇ ರೇಗಬೇಕು ಅನಿಸ್ತಾ ಇರುತ್ತೆ. ರೇಗಬಾರ್ದು. ಇನ್ಮೇಲಿಂದ ಇವತ್ತೇ ಪ್ರಾಮಿಸ್ ಮಾಡಿಬಿಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ, ಇವತ್ತಿಂದ ನಾನು ಕೋಪ ಮಾಡ್ಕೊಳ್ಳಲ್ಲ, control ಮಾಡ್ಕೋತೀನಿ, ಗ್ರ್ಯಾಜುವಲಿ control ಮಾಡ್ತೀನಿ, ಕೋಪನ ಗ್ರ್ಯಾಜುವಲಿ control ಮಾಡ್ತೀನಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ. ಆಮೇಲೆ ಹಸ್ಬೆಂಡ್ ಬಂದು ನೀನು ಫಸ್ಟು ಕಾರ್ ಕಲಿ ಬಾ ಅಂತ ಕಲಿಸ್ತಾ ಇದ್ದಾರೆ, ಇಂಡಿಪೆಂಡೆಂಟ್ ಆಗು ಅಂತ. ನಮ್ಮ ಹಸ್ಬೆಂಡ್ ಅಂತೂ ತುಂಬ ಸಪೋರ್ಟಿವ್ ಅಪ್ಪ, ಎಲ್ಲ ಇಂಡಿಪೆಂಡೆಂಟ್ ಆಗು ನೀನು ಅಂತಲೇ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಇನ್ನೊಂದು ಬಂದು ಕೋಪ ಇದಾಯ್ತಲ್ವ, ಮತ್ತು ತುಂಬ ಹ್ಯಾಪಿನೆಸ್ನೂ ಎಲ್ಲರ ಹತ್ರ ಹೇಳ್ಕೊಳಕ್ಕೆ ಹೋಗಬಾರ್ದು. ಎಲ್ಲರೂ ನಮ್ಮ ವೆಲ್ ವಿಷರ್ಸ್ ಅಲ್ಲ ಫ್ರೆಂಡ್ಸ್, ನಿಮ್ಗಾಗಲೇ ನಿಮ್ಗೆ ಗೊತ್ತಿರುತ್ತೆ. ಅಯ್ಯೋ ಅಂತಾರೆ, ಅಯ್ಯೋ ನಿಮಗೆ ಈ ಥರ ಆಗಬಾರ್ದಿತ್ತು, ಅಯ್ಯೋ ಈ ಥರ ನಷ್ಟ ಆಗೋಯ್ತಾ, ಅಯ್ಯೋ ಈ ಥರ ಸಂಕಟ ಆಗೋಯ್ತಾ, ಅಯ್ಯೋ ಅಂತಾರೆ. ಬಟ್ ನಮಗೆ ಏನಾದರೂ ಆಗಿದೆ ಅಂದರೆ ಜಲಸ್ ಫೀಲ್ ಆಗೋದು, ಹೊಟ್ಟೆ ಕಿಚ್ಚು ಪಡೋದೇ ಜನಗಳು ಜಾಸ್ತಿ. ಸೊ ಎಲ್ಲರ ಹತ್ರನೂ ಎಲ್ಲ ಹೋಗ್ಬಿಟ್ಟು ನನಗೆ ಈ ಥರ ಪ್ರಮೋಷನ್ಸ್ ಆಯಿತು, ನಂದಿದು ನಂದದು ಅಂತ ಎಲ್ಲ ಹ್ಯಾಪಿನೆಸ್ನ ಶೇರ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಆಮೇಲೆ ನೆಕ್ಸ್ಟ್ ಏನು ಗೊತ್ತಾ, ಎಷ್ಟು ಖುಷಿಯಾಗಿ ಇಟ್ಬಿಡ್ತಿರ್ತೀವ. ಈಗ ಫಾರ್ ಎಕ್ಸಾಂಪಲ್ ಏನೋ ಒಂದು ನಾವು ಕಾರೇ ತೊಗೊಂಡ್ವಿ ಅಂದ್ಕೊಳ್ಳಿ, ದೇವರನ್ನೇ ಹೇಳ್ತೀನಿ, ನನಗೆ ಯಾವ ಎಕ್ಸೈಟ್ಮೆಂಟು ಇಲ್ಲ, ಕಾಮಾಗಿದೆ. ಏನು ಒಂದು ತೊಗೋತಾ ಇದ್ದೀವಿ, ಒಂದು ಟ್ರಾನ್ಸ್ಪೋರ್ಟೇಷನ್ಗೆ ಬೇಕು ತೊಗೋತಾ ಇದ್ದೀವಿ, ಮನೆ ಕಟ್ತಾ ಇದ್ದೀವಿ ಸರಿ ಕಟ್ತಾ ಇದ್ದೀವಿ ಅಷ್ಟೇ. ಅದಕ್ಕೇನೋ ನಾವೇನೋ ದೊಡ್ಡದಾಗಿ ಏನೋ ಮಾಡ್ತಾಯಿದ್ದೀವಿ, ಏನೋ ಸ್ಟೇಟಸ್ ಜಾಸ್ತಿ ಆಗುತ್ತೆ, ಅಂಥದ್ದೆಲ್ಲ ಎಕ್ಸೈಟ್ಮೆಂಟೇ ತೊಗೊಳಕ್ಕೆ ಹೋಗಬಾರ್ದು. ಈಗ ಕಾರಿದೆ, ಸರಿ, ಫಸ್ಟು ಒಂದು ಕಾಲದಲ್ಲಿ ನಾವು ನಮ್ಮ ಕಾಲೇಜು ಓದೋಬೇಕಾರೆಲ್ಲ ಎಷ್ಟು ಕಿಲೋಮೀಟರ್ಸ್ ನಡ್ಕೊಂಡು ಹೋಗ್ತಾಯಿದ್ವಿ, 1.5 ಗಂಟೆ ಟೈಮೆಲ್ಲ ನಡ್ಕೊಂಡು ಹೋಗ್ತಾಯಿದ್ವಿ. ದೇವ್ರು ನಮ್ಗೆ ಇಷ್ಟು ಕೊಟ್ಟಿದ್ದಾನೆ ಅಂತ ಖುಷಿ ಪಡಬೇಕು. ಯಾವತ್ತಿದ್ರೂ ನಮ್ಮ ಬೇರನ್ನು ಮರೆಯೋಕ್ಕೆ ಹೋಗಬಾರ್ದು. ಆಮೇಲೆ ಇಷ್ಟು ಖುಷಿ ಬಂತು, ಏನೋ ಒಂದು ಸಂಕಟ ಆಗ್ಬಿಡ್ತು ಅಂದರೆ ಅಯ್ಯೋ ಇಷ್ಟು ಖುಷಿಯಾಗಿದ್ವಿ, ಇಷ್ಟು ಸಂಕಟ ಆಗೋಯ್ತು ಅಂತ ಏನೇ ಎಮೋಷನ್ಸ್ ಏನೇ ಲೈಫಲ್ಲಿ ಬಂದರೂ, ಕಷ್ಟ ಸುಖ ಏನೇ ಬಂದರೂ ಕಾಮಾಗಿರೋದನ್ನು ಕಲಿಬೇಕು. ಆಮೇಲೆ ಖುಷಿ ಬಂದಾಗ ಕಷ್ಟ ಬಂದಾಗ ದೇವ್ರನ್ನ ನೆನ್ಸೋದು ಮರಿಬಾರ್ದು ಫ್ರೆಂಡ್ಸ್. ನಮಗೆ ಕಷ್ಟ ಕೊಡ್ತಿದ್ದಾನೆ ಅಂದರೆ ನಮ್ಮನ್ನು ಸ್ಟ್ರಾಂಗ್ ಮಾಡೋಕ್ಕೆ ಅಂತಲೇ ಕೊಡ್ತಾ ಇರ್ತಾರೆ, ಮುಂದೆ ಏನೋ ಸುಖ ಇದೆ ಅಂತಲೇ. ಆಮೇಲೆ ಸುಖ ಬಂದಿದ ತಕ್ಷಣ ದೇವ್ರನ್ನ ಮರಿಬಾರ್ದು.
ದೇವರು ಅಂತಲ್ಲ, ಯಾವುದೋ ನಿಮ್ಮನ್ನು ಏನು ಪವರ್ ನೀವು ನಂಬ್ಕೊಂಡಿರ್ತೀರೋ ಆ ದೇವ್ರನ್ನ ನೆನೆಸ್ಕೊಳ್ಳಿ. ಇಷ್ಟು ಸುಖ ಕೊಟ್ಟಿದ್ದಾನೆ ಸಾಕು, ಆ ದೇವ್ರನ್ನ ನೆನೆಸ್ಕೊಳ್ಳಿ. Thanks ಅಪ್ಪ, ಎಷ್ಟು ಸುಖ ಕೊಟ್ಟಿದ್ಯಾ ಅಂತ ಒಂಥರ ನೆನೆಸ್ಕೋಬೇಕು. ಎಲ್ಲ ಮರ್ತುಬಿಟ್ಟು ಒಂಥರ ಹಿಗ್ಗೋದು, ಎಲ್ಲರ ಮುಂದೆ ಜಂಬ ತೋರಿಸ್ಕೊಳ್ಳೋದು, ಪ್ರೌಡಾಗಿ ಒಂಥರ ಏನೋ ಹೆಮ್ಮೆ ಥರ ಪ್ರೌಡ್ ಫೀಲ್ ಬೇರೆ. ಏನೋ ನನ್ನ ಮಗಳೇನೋ ಸಾಧಿಸಿದ್ರೆ ನನಗೆ ಪ್ರೌಡ್ ಫೀಲ್ ಆಗುತ್ತೆ, ಅದಂತ ಜಂಬ ಕೊಚ್ಕೋಬಾರ್ದು ನಾನು. ಅಂದರೆ ನಮ್ಮ ಹಸ್ಬೆಂಡ್ ಎಷ್ಟು ಏನೋ ಸಾಧಿಸಿದ್ರೆ, ಒಳ್ಳೆ ಚೆನ್ನಾಗಿ ಹಾಡು ಹೇಳಿದ್ರೆ ಎಲ್ಲರೂ ಅವ್ರನ್ನ ಹೊಗಳ್ತಾರೆ, ಆ ಥರ ಎಲ್ಲ ಇರುತ್ತೆ. ಅದಂತ ನಾನೇ ಜಂಬ ಕೊಚ್ಕೊಬಾರ್ದು, ಓ ನನ್ನ ಗಂಡ ನನ್ನ ಮಕ್ಕಳು ಈ ಥರ ಇದೆಲ್ಲ ರಾಂಗ್ ಆಗುತ್ತೆ. ಸೊ ನಾನು ಇವತ್ತು ಹೇಳಿದ್ದೀನಲ್ಲ ಫ್ರೆಂಡ್ಸ್, ಕೋಪನ ಹೇಗೆ control ಮಾಡ್ಕೊಳ್ಳೋದು, ತುಂಬ ಖುಷಿನ ಹೇಗೆ control ಮಾಡ್ಕೊಳ್ಳೋದು ಅಂತ. ಆದಷ್ಟು ಲೈಫ್ನ ಒಂದು ಸ್ಟ್ರೇಟ್ ಲೈನಾಗಿ ಬ್ಯಾಲೆನ್ಸ್ಡಾಗಿ ನಡ್ಸ್ಕೊಂಡು ಹೋಗಬೇಕು, ಆಯಿತಾ? ತುಂಬ ಮೇಲಕ್ಕೆ ಹೋಗೋದು, ತುಂಬ ಕೆಳಗಡೆ ಇಳಿಯೋದು, ಎಲ್ಲರನ್ನೂ ನಂಬ್ಕೊಳ್ತಾ ಹೋಗೋದು, ಎಲ್ಲರ ಹತ್ರನೂ ನಮ್ಮ ಬಗ್ಗೆ ಹೇಳ್ಕೊಳ್ಳೋದು, ಎಲ್ಲರ ಮೇಲೂ ಕೋಪ ಮಾಡ್ಕೊಳ್ಳೋದು, ಸಣ್ಣ ಪುಟ್ಟದಕ್ಕೂ ಸಿಟ್ಟು ತರಿಸ್ಕೊಳ್ಳೋದು, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನನಗೆ ಇವತ್ತು ಕಮೆಂಟ್ ಡೆಫಿನೆಟ್ಲಿ ಮಾಡಬೇಕು, ನಾನು ಇನ್ಮೇಲೆ ಕೋಪ control ಮಾಡ್ಕೊಳ್ತೀನಿ ಅಂತ. ನಾನು ಡೆಫಿನೆಟ್ಲಿ ಟ್ರೈ ಮಾಡಿ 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 ಸ್ಟಾರ್ಟಿಂಗು ಕೋಪ ಬಂದಿದೆ ಅಂದಿದ ತಕ್ಷಣವೇ ಸುಮ್ಮನೆ ಒಂದು ಅಂದರೆ ಅದು ಸಣ್ಣ ಪುಟ್ಟ ಇರ್ಬೋದು, ಬಟ್ ಫಿಂಗರ್ಸ್ನ ಕೌಂಟ್ ಮಾಡ್ತೀನಿ. ಅದೇನು 1 2 3 ಕೌಂಟ್ ಮಾಡಲ್ಲ, ಸುಮ್ಮನೆ ಕೌಂಟ್ ಮಾಡಿಬಿಡ್ತಾ ಇರ್ತೀನಿ. ನನಗೆ ರಿಮೈಂಡ್ ಆಗುತ್ತೆ ಕೋಪ ಮಾಡ್ಕೋಬಾರ್ದು ಮಾಡ್ಕೋಬಾರ್ದು ಅಂತ. ಆಮೇಲೆ ಆ ಜಾಗದಿಂದ ಒಂದು ಸ್ವಲ್ಪ ಹೊತ್ತು ಅಲ್ಲಿಂದ ಹೊರಟೋಗಿ ಆಮೇಲೆ ಕಾಮಾಗಿ ಬರ್ತೀನಿ. ಆಮೇಲೆ ಹ್ಯಾಪಿನೆಸ್ನೂ ಅಷ್ಟೇ, ನಾನು ಯಾವತ್ತೂ ತುಂಬ ಎಕ್ಸೈಟ್ಮೆಂಟ್ ಎಲ್ಲ ತೋರಿಸ್ಕೊಳ್ಳಲ್ಲ, ಕಾಮಾಗಿ ಇರ್ತೀನಿ. ನೀವು ಕೂಡ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ ಅಂದರೆ ಸ್ವಲ್ಪ ನನ್ನ ಲೈಫಲ್ಲಿ ಪಾಸಿಟಿವ್ ವೈಬ್ಸು, ಪಾಸಿಟಿವಿಟಿನ ಬಿಲ್ಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೆಲ್ಲ ಸ್ವಲ್ಪ ಆನ್ಲೈನ್ ಶಾಪಿಂಗು ಮಾಡಿದ್ದೆ, ಆನ್ಲೈನಲ್ಲ ರಿಲಯನ್ಸಿಂದ ತಂದಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಸ್ವಲ್ಪ ನನ್ನ ಯೂಸ್ ಆಗುತ್ತೆ ಅಂದರೆ ಶೇರ್ ಮಾಡ್ಕೊಳ್ಳಿ, ಆಯಿತಾ? ಆಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ನೂ ಯಾವ್ದಾನ ಟಾಪಿಕ್ ಬಗ್ಗೆ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಅದ್ರ ಬಗ್ಗೆ ವೀಡಿಯೋಸ್ ಎಲ್ಲ ಮಾಡ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಆದಷ್ಟು ಹೆಲ್ತ್ ಬಗ್ಗೆ ಕೇರ್ನ ತೊಗೊಳ್ಳಿ, ಆಯಿತಾ? Thank you so much. ಈ ಥರನೇ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.